ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಫ್ರೆಂಡ್ಸ್, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಇವತ್ತು ಬಿಗ್ ಬಾಸ್ ವಿಚಾರವಾಗಿ ಮಾತಾಡೋಕೆ ಬಂದಿದ್ದೀನಿ. ಬಿಗ್ ಬಾಸ್ ವಿನ್ನರ್ಸ್ ಫೈನಲಿಸ್ಟ್ ಬಗ್ಗೆ. ಯಾಕೆಂದರೆ ಬಿಗ್ ಬಾಸ್ ಫೈನಲ್ ಹೋಗಿರ್ತಕ್ಕಂಥ ಆರು ಜನಗಳ ಗ್ರಹ ಸ್ಥಿತಿ ಹೇಗಿತ್ತು ಮತ್ತು ಆಲ್ರೆಡಿ ನಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮೊನ್ನೆ ಕಾರ್ತಿಕ್ ಅವ್ರು ಗೆದ್ದಿದ್ದಾರೆ, ಕಾರ್ತಿಕ್ ಮಹೇಶರು. ಅದು ಯಾವ ರೀತಿ ಅವ್ರಿಗೆ ಕಾರ್ತಿಕ್ ಅವ್ರಿಗೆ ಜಯ ಸಿಕ್ತು ಮತ್ತು ಮಿಕ್ಕವ್ರಿಗೆ ಏನು ಯಾಕೆ ಅದು ಮಿಸ್ ಆಯಿತು, ಏನೇನು ಗ್ರಹಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಟ್ ಪ್ರೆಸೆಂಟು ಅವ್ರಿಗೆ ನೋಡೋಣ. ಟಾಪ್ ಸಿಕ್ಸಲ್ಲಿ ಬಂದಿರತಕ್ಕಂಥ ಅವ್ರ ಗ್ರಹ ಒಂದು ರಾಶಿ ಯಾವ ರಾಶಿ ಬರುತ್ತೆ, ನಕ್ಷತ್ರ ಬರುತ್ತೆ ಅಂತ ನೋಡಿಸ್ಕೊಡ್ತೀನಿ ನೋಡಿ. ನೋಡಿ, ಸಂಗೀತ ಅವ್ರದ್ದು ಶತಭಿಷ ನಕ್ಷತ್ರ ಕುಂಭರಾಶಿ ಬರುತ್ತೆ ಸಾಯಿಂದು. ವಿನಯ್ ಅವ್ರದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ ಬರುತ್ತೆ. ಮತ್ತು ಸಂತೋಷ್ ಅಂದರೆ ಸಂತೋಷ್ ಅವರು ಸಹ ಮತ್ತು ಅವ್ರದ್ದು ಶತಭಿಷ ನಕ್ಷತ್ರ ಕುಂಭರಾಶಿ. ತುಕಾಲಿ ಸಂತೋಷ್ ಅವರು, ಅವರು ಸಂತೋಷ್ ಅಂತಾನೆ ಸಾ ಇಂದ ಬರುತ್ತೆ. ಅವ್ರು ಶತಭಿಷ ನಕ್ಷತ್ರ ಕುಂಭರಾಶಿನೇ ಬರುತ್ತೆ. ಇನ್ನು ಪ್ರತಾಪ್ ಅವರು, ಡ್ರೋನ್ ಪ್ರತಾಪ್ ಅವರು, ಪ್ರಾ ಪ್ರಾ ಇಲ್ಲಿ ರಾ ಬರುತ್ತೆ. ಪ್ರಾ ಅಂದರೆ ಪಾ ಬರೋದಿಲ್ಲ, ಅದು ಪ್ರಾ ಇಂದ ಬರೋದ್ರಿಂದ ರಾ ರಾವತ್ತು ಸ್ಟಾರ್ಟ್ ಆಗುತ್ತೆ. ಪ್ರತಾಪ್ ಅವರು ರಾ ಅಕ್ಷರ ಬರೋದ್ರಿಂದ ಚಿತ್ತ ನಕ್ಷತ್ರ ಮೂರನೇ ಪದ ಬರುತ್ತೆ, ತುಲಾರಾಶಿ ಬರುತ್ತೆ. ಮತ್ತು ಕಾರ್ತಿಕ್ ಅವ್ರಿಗೆ ಇಲ್ಲಿ ಮೃಗಶಿರ ನಕ್ಷತ್ರ ಮೂರನೇ ಪದ ಬರೋದ್ರಿಂದ ಇವ್ರದ್ದು ಮಿಥುನ ರಾಶಿ ಬರುತ್ತೆ. ಇದು ನೋಡಿ, ಇದು ಗೋಚಾರ ಕುಂಡಲಿ, ಇದು ಇದು ಜನ್ಮ ಕುಂಡಲಿ, ಅವ್ರು ಯಾರ್ದು ಜಾತಕ ಅಲ್ಲ, ಅವ್ರು ಯಾರ್ದು ಜನ್ಮ ಕುಂಡಲಿ ಅಲ್ಲ. ಇದು ಜಸ್ಟ್ ಇದು ಈಗ ಇವಾಗಿನ ಪರಿಸ್ಥಿತಿಯಲ್ಲಿ ನಡೀತಾ ಇರ್ತಕ್ಕಂಥ ಗ್ರಹಗಳ ಸ್ಥಿತಿಗಳು, ಈಗಿನ ಗ್ರಹ ಸ್ಥಿತಿಗಳ ಪ್ರಕಾರ ಅವರ ರಾಶಿಗಳ ಪ್ರಕಾರ ಯಾರ್ಯಾರಿಗೆ ಲಾಭ ಇದೆ, ಯಾರ್ಯಾರಿಗೆ ನಷ್ಟ ಇದೆ ಅಂತ ತಿಳಿಸ್ಕೊಳ್ಳೋದಷ್ಟೇ ವಿಚಾರ ಇದು. ಈಗ ಇನ್ನು ಸಂಗೀತ ಅವ್ರ ವಿಚಾರಕ್ಕೆ ಬರೋದಾದರೆ ನೋಡಿ, ಸಂಗೀತ ಅವ್ರದ್ದು ಶತಭಿಷ ನಕ್ಷತ್ರ ಕುಂಭರಾಶಿ ಬರುತ್ತೆ. ಕುಂಭರಾಶಿ ಅಂದರೆ ಇದೇ ಲಗ್ನ ಆಗುತ್ತೆ ಅವ್ರದ್ದು. ಕುಂಭರಾಶಿ ಅಂದರೆ ಗೋಚಾರಕ್ಕೆ ಸದ್ಯಕ್ಕೆ ಇದೇ ಲಗ್ನ. ಸೊ ರಾಶಿಯಾಧಿಪತಿ ಶನಿ ಲಗ್ನದಲ್ಲೇ ಇದ್ದಾನೆ, ಕುಂಭರಾಶಿಯಲ್ಲಿದ್ದಾನೆ. ಸೊ ಇವರಿಗೆ ಆ್ಯಕ್ಚುಲಿ ಅವ್ರಿಗೆ ಹೇಳ್ಬೇಕಂದ್ರೆ ಇವಾಗ ರಿಯಲ್ ಲೈಫಲ್ಲಿ ಅವರಿಗೆ ಸಾಡೆ ಸಾತು ಶನಿ, ಸಾಡೆ ಸಾತ್ ಶನಿ ಅಂತ ಅದು ಸ್ಟಾರ್ಟ್ ಆಗಿದೆ, ಇದು ಸ್ಟಾರ್ಟ್ ಆಗಿರೋದು. ಸೊ ಇದು ಶನಿ ಇವರಿಗೆ ಒಂದನೇ ಮನೆಯಲ್ಲೇ ಗೋಚಾರದಲ್ಲಿ ಲಗ್ನದಲ್ಲೇ ಶನಿ ಇದ್ದರೆ, ಅದರ ರಾಶಿಯಲ್ಲೇ ಶನಿ ಇದ್ದರೆ ಅದು ಅವರಿಗೆ ಶನಿ ಬಲ ಇರೋದಿಲ್ಲ, ಒಳ್ಳೆಯ ಯೋಗ ಇರೋದಿಲ್ಲ. ಇನ್ನು ಗುರುಬಲ ನೋಡೋದಾದರೆ ಗುರು ಒಂದು ಎರಡು ಮೂರಲ್ಲಿದ್ದಾರೆ. ಗುರುಬಲ ಮೂರಲ್ಲೂ ಗುರುಬಲ ಇರೋದಿಲ್ಲ. ಗೋಚಾರದಲ್ಲಿ ಗುರುಬಲ ಬೇಕು ಅಂದರೆ ಎರಡರಲ್ಲಿ, ಐದರಲ್ಲಿ, ಏಳರಲ್ಲಿ, ಒಂಬತ್ತರಲ್ಲಿ, ಹನ್ನೊಂದರಲ್ಲಿ ಇದ್ದರೆ ಮಾತ್ರ ಗುರುಬಲ ಸಿಗೋದು. ಗೋಚಾರದಲ್ಲೂ ಗುರುಬಲ ಇಲ್ಲ ಇವರಿಗೆ. ಲಗ್ನದಲ್ಲಿ ಶನಿ ಲಗ್ನದಲ್ಲೇ ಇರೋದ್ರಿಂದ ಇವರಿಗೆ ಫೈನಲ್ವರೆಗೂ ಬರತಕ್ಕಂಥ ಒಂದು ಯೋಗ. ಮತ್ತು ಶನಿ ಸ್ವಕ್ಷೇತ್ರ ಕುಂಭರಾಶಿ ಆಗಿರೋದ್ರಿಂದ ಅದೊಂದು ಒಳ್ಳೆ ಯೋಗ ಇವರಿಗೆ ಫೈನಲ್ವರೆಗೂ ತಂದು ಕೊಟ್ಟಿದೆ. ಆದರೆ ವಿಜಯ ಬೇಕು, ಜಯ ಬೇಕು, ಆ ದುಡ್ಡು ಕ್ಯಾಶ್ ಬೇಕು ಐವತ್ತು ಲಕ್ಷ ಅನ್ನೋದಾದರೆ ಆ ಧನಸ್ಥಾನಾಧಿಪತಿ ನೋಡಿ, ಎರಡನೇ ಮನೆ ಧನಸ್ಥಾನಾಧಿಪತಿ ಅಥವಾ ಗುರು ಧನಕಾರಕ ಆಗಿರೋದ್ರಿಂದ ವಿಜಯಕ್ಕೆ ಗುರು ಶುಭಗ್ರಹ ಯೋಗ ಇರೋದ್ರಿಂದ ಇವರಿಗೆ ಮೂರನೇ ಮನೆ ಗುರುಬಲ ಇಲ್ಲ. ಮೂರನೇ ಮನೆ ಗೋಚಾರದಲ್ಲಿ ಗುರುಬಲ ಮೂರನೇ ಮನೆಗೆ ಬರೋದಿಲ್ಲ. ಎರಡರಲ್ಲಿ ಬರಬೇಕು ಅಥವಾ ಐದರಲ್ಲಿ ಬರಬೇಕು, ಏಳರಲ್ಲಿ ಬರಬೇಕು, ಒಂಬತ್ತು ಇಲ್ಲ ಹನ್ನೊಂದರಲ್ಲಿ ಬರಬೇಕು ಇವ್ರಿಗೆ ಅದರಿಲ್ಲ. ಅದರಿಂದ ಆರಿಗೆ ಇವರು ಆರಲ್ಲಿ ಬಂದು ಫೈನಲಿಸ್ಟ್ ಆಗಿ ಇವರು ಮೂರನೇ ಒಂದು ಇದಕ್ಕೆ ತೃಪ್ತಿ ಪಂದ್ಕೊಳ್ಬೇಕಾದ ಪರಿಸ್ಥಿತಿ ಬಂತು ಇವ್ರದ್ದು. ಹಾಗಾಗಿ ಇಂದಾಯ್ತು. ಮತ್ತು ವಿನಯ್ ವಿಚಾರಕ್ಕೆ ಬರೋದಾದರೆ ವಿನಯ್ ಅವ್ರದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ ಬರುತ್ತೆ. ನೋಡಿ, ಇದು ರೋ ಇಲ್ಲಿ ವೃಷಭ ರಾಶಿ ರೋಹಿಣಿ ನಕ್ಷತ್ರ. ವೃಷಭ ರಾಶಿಗೆ ಆ ರಾಶಿಗೆ ಶೇ ರಾಶಿಯಾಧಿಪತಿ ನೋಡಿ, ರಾಶಿಯಾಧಿಪತಿ ಶುಕ್ರ ಎಲ್ಲಿದ್ದಾನಂದರೆ ನೋಡಿ ಎಂಟರಲ್ಲಿದ್ದಾನೆ. ಇಲ್ಲಿಂದ ಎಣ್ಸ್ಕೆ ಎಲ್ಲಿಂದ ಕೌಂಟ್ ಮಾಡ್ಕೊಬಂದರೆ ಎಂಟಕ್ಕೆ ಬರ್ತಾನೆ. ಕುಜ ಶತ್ರು ಜೊತೆ ಶುಕ್ರ ಎಂಟರಲ್ಲಿದ್ದಾನೆ. ಈ ರಾಶ್ಯಾಧಿಪತಿನೇ ಎಂಟಕ್ಕೆ ಹೋಗಿರೋದು ಇವ್ರಿಗೆ ತುಂಬ ಕಷ್ಟ ಆಯಿತು ಸ್ವಲ್ಪ. ಇವ್ರಿಗೆ ಬಿಗ್ ಬಾಸಲ್ಲಿ ತುಂಬ ಒಂದು ಆ ಒಂದು ಕಾ ಫೈನಲ್ ಆ ಸ್ಪರ್ಧೆಗಳ ಜೊತೆ ತುಂಬ ಕಷ್ಟ ಆಯಿತು. ತುಂಬ ಫೈಟು, ಕೋಪ, ಜಗಳ ಎಲ್ಲ ಆಯಿತು. ಅದು ನೋಡಿ, ಯಾಕಂದರೆ ಇಲ್ಲಿ ಕುಜನ್ ಜೊತೆ ಶುಕ್ರ, ಕುಜ ಶತ್ರುಗಳು ಇರೋದ್ರಿಂದ ಮತ್ತು ಶುಕ್ರ ರಾಶ್ಯಾಧಿಪತಿ ಶುಕ್ರ ಎಂಟಕ್ಕೂ ಇರೋದ್ರಿಂದ ಅದೊಂದು ತೊಂದರೆ. ಮತ್ತು ಇಲ್ಲಿವರೆಗೆ ಶನಿ ನೋಡಿ, ಇಲ್ಲಿ ಎಂಟು ಒಂಬತ್ತು ಹತ್ತು ಶನಿ ಬಲನೂ ಇಲ್ಲ. ಶನಿ ಹನ್ನೊಂದರಲ್ಲಿರಬೇಕು ಅಥವಾ ಆರಲ್ಲಿರಬೇಕು ಅಥವಾ ಮೂರಲ್ಲಿರಬೇಕು. ಇಲ್ಲಿ ಶನಿ ಬಲನೂ ಇಲ್ಲ. ಮತ್ತು ಗುರು ಗುರಿ ನೋಡಿ, ಗುರು ಇಲ್ಲಿ ಇಲ್ಲಿಂದ ಕೌಂಟ್ ಮಾಡ್ಕೊಂಡು ಗುರು ಹನ್ನೆರಡಕ್ಕೆ ಬಂದ್ಬಿಟ್ಟ, ಲಾಸಿಗೆ ಬಂದ್ಬಿಟ್ಟ. ವೃಷಭ ರಾಶಿಯವ್ರಿಗೆ ಗುರು ಹನ್ನೆರಡರಲ್ಲಿದ್ದಾನೆ, ಇಲ್ಲಿ ಲಾಸ್ ಮನೆಯಲ್ಲಿದ್ದಾನೆ. ಹಂಗಾಗಿ ಆ ಒಂದು ವಿನ್ ವಿನ್ನಿಂಗ್ ಅಥವಾ ಒಂದು ಏನೋ ಜಯ ಅಥವಾ ಧನ ಕ್ಯಾಶು ಪಡ್ಕೊಳ್ತಕ್ಕಂಥ ಯೋಗ ಒಂದು ಚೂರು ಖಂಡಿತ ಇಲ್ಲ. ಯಾಕಂದರೆ ಗುರು ವಿನಯ್ ಅವ್ರಿಗೆ ಹನ್ನೆರಡರಲ್ಲಿದ್ದಾನೆ, ಗುರುಬಲ ಖಂಡಿತ ಇಲ್ಲ. ಆಗ ಆದ ಕಾರಣ ಇವ್ರಿಗೆ ಆ ಒಂದು ಚಾನ್ಸು ಜಯ ಸಾಧಿಸ್ತಕ್ಕಂಥ ಒಂದು ಚಾನ್ಸು ಮಿಸ್ ಆಯಿತು. ಇದು ವಿನಯ್ ಅವರ ಒಂದು ಗ್ರಹಸ್ಥಿತಿಗಳ ವಿಚಾರ. ನೆಕ್ಸ್ಟು ವರ್ತೂರು ಸಂತೋಷ್. ವರ್ತೂರು ಸಂತೋಷ್ ಅಷ್ಟೇ ಸೇಮ್ ಸಂಗೀತ ಅವ್ರ ಜೊತೆ ಕುಂಭರಾಶಿ ಬರುತ್ತೆ, ಶತಭಿಷ ನಕ್ಷತ್ರ. ಅವಾಗ ಹೇಳಿದ್ನಲ್ಲ, ಲಗ್ನದಲ್ಲಿ ಶನಿ ಇದ್ದಾನೆ, ಅವ್ರಿಗೆ ಸಡತೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನೋಡಿದ್ರೆ ನಾವು ಯಾವ ರೀತಿ ಅವ್ರಿಗೆ ಈ ಸರಿ ಬಿಗ್ ಬಾಸ್ ಬಂದ ಶನಿ ಸಾಡೆ ಸಾತಕ್ಕೆ ಬಂದಿರೋದ್ರಿಂದ ಆ ಒಂದು ಹುಲಿ ಚ ಹುಲಿ ಉಗುರು ಹಾಕ್ಕೊಂಡಿದ್ದಕ್ಕೋಸ್ಕರ ಅದೊಂದು ಕಂಪ್ಲೇಂಟ್ ಆಯಿತು. ಅದು ಪಾಪ ಜೈಲಿಗೆಲ್ಲ ಹೋಗಿದ್ರು. ಮತ್ತು ಅದೊಂದು ಮ್ಯಾರೇಜ್ ವಿಚಾರ ಎಲ್ಲ ಬಂತು. ಯಾವ ರೀತಿ ಅವ್ರಿಗೆ ಸಮಸ್ಯೆಗಳಾಯಿತು ಅಂದರೆ ಸಾಡೆ ಸಾತ್ ಸ್ಟಾರ್ಟ್ ಆಗಿರೋದ್ರಿಂದ, ಶನಿ ಇದಾಗಿರೋದ್ರಿಂದ, ಆ ಗುರು ಭೇದ ಮೂರಲ್ಲಿರೋದ್ರಿಂದ ಗುರುಬಲ ಇಲ್ಲದ ಕಾರಣ ಅವ್ರಿಗೂ ಆ ಒಂದು ವಿನ್ನಿಂಗ್ ಆಗೋದಕ್ಕೆ ವಿನ್ ಆಗೋದಕ್ಕೆ ಚಾನ್ಸ್ ಸಿಗಲಿಲ್ಲ. ಅಲ್ಲಿ ಸೇಮು ತುಕಾಲಿ ಸಂತೋಷ್ ಅವರು ಅಷ್ಟೇ ಫೈನಲಿಸ್ಟ್ ಆಗ್ತಾರೆ. ಅಷ್ಟೆಲ್ಲ ಕಾಮಿಡಿ ಮಾಡಿ ಅಷ್ಟೆಲ್ಲ ನಗಿಸಿ ಇದು ಮಾಡಿದ್ರು ಪಾಪ ಅವ್ರಿಗೂ ಆ ವಿನ್ನಿಂಗ್ ತಗೊಳಕ್ಕಂಥ ಯೋಗ ಖಂಡಿತ ಇಲ್ಲ. ಯಾಕಂದರೆ ಶನಿಗುರು ಸೇಮ್ ಹೊರತು ಸಂತೋಷು ತುಕಾಲಿ ಸಂತೋಷ್ ಅವ್ರಿಗೆ ಒಂದೇ ಪರಿಸ್ಥಿತಿಯಲ್ಲಿ ಇರತಕ್ಕಂಥದ್ದು. ನೆಕ್ಸ್ಟು ಪ್ರತಾಪ್ ಅವ್ರ ವಿಚಾರಕ್ಕೆ ಬರೋದಾದ್ರೆ ಪ್ರತಾಪ್ ಅವ್ರಿಗೆ ರಾ ಬರೋ ತಕ್ಷಣ ಇಲ್ಲಿ ನೋಡಿ ತುಲಾರಾಶಿ. ಇವ್ರು ನೋಡಿ, ಇವರು ಯಾರು ಇವ್ರನ್ನ ಎಕ್ಸ್ಪೆಕ್ಟೇ ಮಾಡಿಲ್ಲ ಫೈನಲ್ಗೆ ಬರ್ತಾರೆ ಅಂತ. ರನ್ನರ್ ಆಫ್ ಆಗ್ಬಿಟ್ರು. ಅದು ಯಾಕೆ ಅಂದರೆ ಚಿತ್ತಾ ನಕ್ಷತ್ರ ತುಲಾರಾಶಿ ಬರೋದ್ರಿಂದ ಇವ್ರಿಗೆ ಗುರು ಏಳನೇ ಮನೇಲಿದ್ದಾನೆ. ನೋಡಿ ಇಲ್ಲಿಂದ ಗುರು ಬಲ ಇದೆ ಅವ್ರಿಗೆ, ಏಳಿಗೆ ಬಂದ್ಬಿಟ್ಟ ಗುರು. ಗುರು ಏಳಕ್ಕೆ ಬಂದಿರೋದ್ರಿಂದ ಇವರು ರನ್ನರ್ ಆಫ್ ಆಗ್ಬಿಟ್ರು, ಎರಡನೇ ಸ್ಥಾನಕ್ಕೆ ಬಂದ್ಬಿಟ್ರು. ಆ ಜನಗಳು ಜನ ಇವರು ಜನಗಳಿಗೆ ಮೋಸ ಮಾಡೋದು, ಕರ್ನಾಟಕದಲ್ಲಿ ಡ್ರೋನ್ ವಿಚಾರದಲ್ಲಿ ಇದು ಮಾಡಿದ್ರು ಅಂತೆಲ್ಲ ಆ ಜನ ಟೀಕೆ ವಿಚಾರಗಳು ಬಂದ್ರೂ ಆ ಒಂದು ಗುರುಬಲ ಇದ್ದಿದ್ದಕ್ಕೆ ಆ ಒಂದು sudeep ಅವ್ರ ಪ್ರೀತಿ, ಜನಗಳ ಒಂದು ಪ್ರೀತಿ, ತಂದೆ ತಾಯಿ ಪ್ರೀತಿ ಎಲ್ಲ ಮತ್ತೆ ರಿಟರ್ನ್ ಬಂತು ಇವರಿಗೆ. ಒಂದು ಸ್ವಲ್ಪ ಆ ವಿಚಾರದಲ್ಲಿ ಇವರು ಡ್ರೋನ್ ಪ್ರತಾಪ್ ಅವರು ಗುರುಬಲ ಇರೋದ್ರಿಂದ ಒಂದು ಸ್ವಲ್ಪ ಗುರುಬಲ ಇದ್ದಿದ್ದಕ್ಕೆ ಅವರು ಆ ಒಂದು ಕ ಅಪಖ್ಯಾತಿ ಎಲ್ಲ ಸ್ವಲ್ಪ ಕಡಿಮೆ ಆಗಿ ಸ್ವಲ್ಪ ಬಿಗ್ ಬಾಸಲ್ಲಿ ಒಂದು ಸ್ವಲ್ಪ ಖ್ಯಾತಿ ಹೊಂದಿದ್ರು, ಜನ ಪ್ರೀತಿ ಗಳಿಸ್ಕೊಂಡ್ರು, ತಂದೆ ತಾಯಿ ಪ್ರೀತಿ ಗಳಿಸ್ಕೊಂಡ್ರು ಗುರುಬಲದಿಂದ.
ಇನ್ನು ಶನಿ ಬಲ ವಿಚಾರಕ್ಕೆ ಬರೋದಾದರೆ ಒಂದು ಎರಡು ಮೂರು ನಾಲ್ಕು ಐದು ಪಂಚಮದಲ್ಲಿ ಶನಿ ಇರೋದ್ರಿಂದ ಆ ಒಂದು ಜಯ ಇವರಿಗೆ ಕೈಗೆ ಬಂದಿತ್ತು, ಬೈಕ್ ಬಂದಿಲ್ಲ ಅಷ್ಟೇ. ಯಾಕಂದರೆ ಎರಡನೇ ಸ್ಥಾನಕ್ಕೆ ಬಂದರು ವಿನ್ ಮಾಡೋಕ್ಕಾಗಿಲ್ಲ, ದೊಡ್ಡ ಇದನ್ನು ಸ್ಥಾನನ ಎತ್ಕೊಳ್ಳೋಕ್ಕಾಗಲಿಲ್ಲ. ಪಂಚಮ ಶನಿ ಅಷ್ಟೊಂದೇನು ಶುಭ ಅಲ್ಲ. ಹಾಗಾಗಿ ಪ್ರತಾಪ್ ಅವ್ರಿಗೆ ಇದೊಂದಿದೆ. ಮತ್ತು ರಾಶಿಯಾಧಿಪತಿ ಶುಕ್ರ ಬಂದು ಹೇಳಿದ್ನಲ್ಲ, ಇಲ್ಲಿ ಇವ್ರಿಗೆ ಇವ್ರಿಗೂ ಅಷ್ಟೇ, ವಿನಯರು ರಾಶಿಯಾಧಿಪತಿ ಶುಕ್ರ, ಇವ್ರಿಗೂ ರಾಶಿಯಾಧಿಪತಿ ಶುಕ್ರ ಶತ್ರು ಜೊತೆ ಇರೋದ್ರಿಂದ ನೋಡಿ, ಶುಕ್ರ ಕುಜ ಮತ್ತು ಬುಧ ಶತ್ರು ಜೊತೆ ಇರೋದ್ರಿಂದ ಆ ಒಂದು ಜಯ ಕಂಪ್ಲೀಟ್ ಇವ್ರಿಗೆ ದೊರಕಲಿಲ್ಲ. ವಿಚಾರಕ್ಕೆ ಬರೋದಾದರೆ ಇನ್ಯಾರು ನೆಕ್ಸ್ಟ್ ಉಳಿದಿರೋದು ಯಾರು ಇಲ್ಲಿ? ಕಾರ್ತಿಕ್ ಅವರು. ಕಾರ್ತಿಕ್ ಅವರು ಬರೋ ನೋಡಿ, ಮೃಗಶಿರ ನಕ್ಷತ್ರ ಮೂರನೇ ಪದ ಮಿಥುನ ರಾಶಿ ಬರುತ್ತೆ. ಮೃಗಶಿರ ನಕ್ಷತ್ರ ಮೂರನೇ ಪದ ಒಂದು ಮಿಥುನ ರಾಶಿ ಬರುತ್ತೆ. ನೋಡಿ, ಮಿಥುನ ರಾಶಿಯವರೆಗೆ ಆ ಮಿಥುನ ರಾಶಿಗೆ ಮಿಥುನ ರಾಶಿಯಾಧಿಪತಿ ಬುಧ ಬುಧ ಬಂದು ಸಪ್ತಮದಲ್ಲಿದ್ದಾನೆ. ನೋಡಿ, ಇವರಿಗೆ ಇದು ಪ್ಲಸ್ ಪಾಯಿಂಟು. ರಾಶ್ಯಾಧಿಪತಿ ಬುಧ ಏಳನೇ ಮನೆ ಅನ್ನೋದು, ಏಳು ಅನ್ನೋದು ಕೇಂದ್ರ ಸ್ಥಾನ, ಏಳು ಅನ್ನೋದು ಕೇಂದ್ರ ಸ್ಥಾನ. ಶುಕ್ರ ಫ್ರೆಂಡ್ಸ್ ಜೊತೆ ಕುಜ ಶತ್ರು ಆದ್ರೂ ಏಳು ಅನ್ನೋದು ಇವರಿಗೆ ಕೇಂದ್ರ ಸ್ಥಾನ ಇರೋದು ತುಂಬ ಬಲ ಬಂತು. ಆದರೆ ಇಲ್ಲಿ ಈ ಪ್ರತಾಪ್ ಅವ್ರಿಗೆ ಮತ್ತು ವಿನಯ್ ಅವ್ರಿಗೆ ಶುಕ್ರ ಇವರಿಗೆ ಎಂಟನೇ ಸ್ಥಾನ ಆಗುತ್ತದೆ, ವಿನಯ್ ಅವ್ರಿಗೆ, ಪ್ರತಾಪ್ ಅವ್ರಿಗೆ ಮೂರನೇ ಸ್ಥಾನ ಆಗ್ತದೆ. ಅದಕ್ಕೆ ಕುಜ ಶತ್ರು ಆಗ್ತಾನೆ. ಎಂಟು ಮೂರು ಅಷ್ಟು ಒಳ್ಳೆಯ ಕೇಂದ್ರಗಳಲ್ಲ, ಅದು ಒಳ್ಳೆಯದಲ್ಲ ಅದು. ಆದರೆ ಈ ಇವರಿಗೆ ಮಿಥುನ ರಾಶಿಯವರಾದೇ ಕಾರ್ತಿಕ್ ಅವ್ರಿಗೆ ಮಿಥುನ ರಾಶಿ ಅಧಿಪತಿ ಬುಧ ಲಗ್ನದಿಂದ ಏಳು ಕೇಂದ್ರ ಸ್ಥಾನದಲ್ಲಿದ್ದಾನೆ. ಅದು ಕೇಂದ್ರ ಸ್ಥಾನ ಅಂತೂ ತುಂಬ ಒಳ್ಳೆ ಪಾಸಿಟಿವ್ ಅದು ಶಕ್ತಿ ವಿಜಯ ತಂದು ಕೊಡ್ತಕ್ಕಂಥ ಒಳ್ಳೆ ಸೇಫೆಸ್ಟ್ ಸ್ಥಾನ ಅದು. ಮಿಥುನ ರಾಶಿಗೆ ಗುರು ಬಂದು ಹನ್ನೊಂದರಲ್ಲಿದ್ದಾನೆ ನೋಡಿ. ಗುರು ಇಲ್ಲಿಂದ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಕಂಪ್ಲೀಟ್ ಗುರುಬಲ. ಹನ್ನೊಂದು ಹನ್ನೊಂದು ಲಾಭ, ಹನ್ನೊಂದನೇ ಮನೆ ಅನ್ನೋದೇ ಲಾಭಸ್ಥಾನ. ಲಾಭ ಜಯ ವಿಜಯ ಅಂತೆಲ್ಲ ಅಂತೀವಲ್ಲ, ಆ ಸ್ಥಾನ ವಿಜಯ ಸಿಕ್ತು, ಲಾಭ ಸಿಕ್ತು, ಟ್ರೋಫಿ ಸಿಕ್ತು, ಐವತ್ತು ಸಾವಿರ ಇಪ್ಪತ್ತು ಲಕ್ಷ ಕ್ಯಾಶು ಸಿಕ್ತು ಇವ್ರಿಗೆ. ಹಾಗಾಗಿ ಇವ್ರು ಖಂಡಿತ ಅದು ಸಂಪೂರ್ಣ ಬಲ ಕಾರ್ತಿಕ್ ಅವ್ರಿಗೆ ಟರ್ನ್ ಆಗಿದೆ. ನಾವು ಅದು ಎಂದಿದೆಯಾ ನಂಬ್ತಿರೋ ಬಿಡ್ತಾರೆ ಜನಕ್ಕೆ ಬಿಟ್ಟಿದ್ದು. ಆದರೆ ನಮ್ಮ ಜಸ್ಟ್ ಇದೊಂದು ಕ ಗ್ರಹಗಳ ಪರಿಸ್ಥಿತಿ ನಾವು ನೋಡಿದಾಗ ಅದು ಗ್ರಹ ಬಲನೂ ಅದಕ್ಕೆ ಕಾರಣ ಆಗಿದೆ. ಅವ್ರಿಗೆ ಯೋಗ ಇದ್ದಿದ್ದಕ್ಕೆ ಅದು ಮೂಡ ಬಂದಿತ್ತು. ಕಾರಣ ಇಲ್ಲದಿರೋ ಪ್ರಪಂಚದಲ್ಲಿ ಏನೂ ನಡೆಯಲ್ಲ ಫ್ರೆಂಡ್ಸ್. ಯಾವುದಾದಕ್ಕೊಂದು ಕಾರಣ ಇರಲೇಬೇಕು. ನೋಡಿ, ಅವ್ರು ಕಾರ್ತಿಕ್ ಅವ್ರಿಗೆ ಯಾಕೆ ಬಂತು ಅಂದರೆ ಇದೇ ಕಾರಣ, ಗುರುಬಲ ಇದೆ ಖಂಡಿತ. ಮತ್ತು ಶನಿ ಬಲ ನೋಡಿ, ಏಳು ಎಂಟು ಒಂಬತ್ತು ಭಾಗ್ಯಸ್ಥಾನ, ದೈವಸ್ಥಾನ, ಪಿತೃಸ್ಥಾನ ಅಂತೀವಲ್ಲ, ದೈವಸ್ಥಾನದಲ್ಲಿ ಶನಿ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಒಂದು ಅದೃಷ್ಟನೂ ದೇವರ ಅನುಗ್ರಹನೂ ಇವ್ರು ಸಿಕ್ತು. ಹಾಗಾಗಿ ಆಕೆ ಶನಿ ಒಂಬತ್ತರ ಕೇಂದ್ರ ಸ್ಥಾನದಲ್ಲಿದ್ದಾನೆ, ಗುರು ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿದ್ದಾನೆ, ಗುರು ಫಲ ಬಂತು. ಹಾಗಾಗಿ ಇವ್ರಿಗೆ ಮತ್ತು ಸಪ್ತಮಾಧಿಪತಿ ಇಲ್ಲಿ ಕೇಂದ್ರ ಸ್ಥಾನದ ಸಪ್ತಮಾಧಿಪತಿ ಲಾಭಕ್ಕೆ ಬಂದ, ಲಗ್ನಾಧಿಪತಿ ಸಪ್ತಮಕ್ಕೆ ಬಂದ, ಗುರು ಮನೆಗೆ ಬಂದು ಕೂತ್ಕೊಂಡ. ಮತ್ತು ಬುಧ, ಬುಧನಿಂದ ಗುರು ಐದರಲ್ಲಿದ್ದಾನೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ರಾಶಾಧಿಪತಿ ಬುಧನಿಂದ ಬುಧ ಇಲ್ಲಿದ್ದಾನೆ ಏಳರಲ್ಲಿ, ಇಲ್ಲಿಂದ ಗುರು ಎಲ್ಲಿದ್ದಾನೆ ಅಂದರೆ ಬುಧನಿಗೆ ಒಂದು ಎರಡು ಮೂರು ನಾಲ್ಕು ಐದರಲ್ಲಿದ್ದಾನೆ. ಮತ್ತೆ ಕೆ ಮೂಲ ತ್ರಿಕೋಣ ಸ್ಥಾನದಲ್ಲಿ ಪಂಚಮದಲ್ಲಿ ಗುರುಗೆ ಪಂಚಮ ಮತ್ತೆ ಒಳ್ಳೆಯದು, ಅದು ತುಂಬ ಒಳ್ಳೆ, ಅದು ಅಲ್ಲಿದ್ದಾನೆ. ಮತ್ತೆ ಮತ್ತೆ ಗುರು ಇಲ್ಲಿಂದ ಇಲ್ಲಿಂದ ಯಾರನ್ನು ನೋಡ್ತಾ ಇದ್ದಾನೆ ನೋಡಿ, ಗುರು ಇಲ್ಲಿಂದ ಒಂಬತ್ತನೇ ದೃಷ್ಟಿಯಿಂದ ಮತ್ತೆ ಬುಧ ಶುಕ್ರ ಇವ್ರನ್ನೇ ನೋಡ್ತಾ ಇದ್ದಾನೆ, ಮನೆ ನೋಡ್ತಾ ಇದ್ದಾನೆ. ಮತ್ತೆ ಗುರುವಿನ ದೃಷ್ಟಿ ಬಂತು.
ಹಂಗಾಗಿ ಮತ್ತು ಬುಧನಿಂದ ಶನಿ ಮೂರನೇ ಮನೆ ಮನೇಲಿದ್ದಾನೆ. ಮೂರನೇ ಮನೆ ಶ ಅದು ಅದು ಬಲ ಬರುತ್ತೆ ಅವರಿಗೆ, ಒಂದು ಎರಡು ಮೂರು. ಹಾಗಾಗಿ ಆ ಕಂಪ್ಲೀಟ್ ಎಲ್ಲ ಆ್ಯಂಗಲಲ್ಲೂ ಎಲ್ಲ ಆ್ಯಂಗಲಲ್ಲೂ ಮಿಥುನ ರಾಶಿ ಬುಧನಿಗೆ, ಮಿಥುನ ರಾಶಿಯವರಿಗೆ ಗುರು ಶನಿ ಬಲ ಇರೋದ್ರಿಂದ ಮತ್ತು ಲಗ್ನಾಧಿಪತಿಗೆ ಏಳರ ಕೇಂದ್ರ ಸ್ಥಾನ ಬಲ ಇರೋದ್ರಿಂದ ಕಂಪ್ಲೀಟ್ ಎಲ್ಲ ರೀತಿಯ ಒಂದು ಒಂದು ಆಶೀರ್ವಾದ ಕಂಪ್ಲೀಟ್ ಸಿಕ್ತು ಅವ್ರಿಗೆ. ಅದಕ್ಕಾಗಿ ಈ ಸರಿ ಬಿಗ್ ಬಾಸ್ ಫೈನಲ್ನಲ್ಲಿ ಕಾರ್ತಿಕ್ ಮಹೇಶ್ ಅವರು ಕಾರ್ತಿಕ್ ಅವರು ಆ ಟ್ರೋಫಿನ ಗೆದ್ದುಕೊಂಡ್ರು, ವಿನ್ನರ್ ಆದರು. ಪ್ರಥಮ ಸ್ಥಾನ ಗೆದ್ದು ಕ್ಯಾಶು ಮತ್ತು ಟ್ರೋಫಿನ ತಗೊಂಡ್ರು. ಗುರುಬಲ ಕಂಪ್ಲೀಟ್ ಆಯ್ತು. ಅದಕ್ಕೆ ಹೇಳೋದು ಇದೇ ಒಂದು ನಮಗೆ ದೈವಾಶೀರ್ವಾದ ಬೇಕು, ಗುರುಬಲ ಬೇಕು ಅನ್ನೋದು. ಅದಕ್ಕೆ ಏನಾದ್ರು ಸಾಧನೆ ಮಾಡಬೇಕಂದ್ರೆ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಗುರುಬಲ ಸಿಗಲಿಲ್ಲ. ಪ್ರತಾಪ್ ಅವ್ರಿಗೆ ಏಳರಲ್ಲಿದ್ರೂ ರಾಶಾಧಿಪತಿ ಬಲ ಇರಲಿಲ್ಲ, ಶನಿ ಬಲ ಇರಲಿಲ್ಲ. ಆದರೆ ಇವರು ಎಮ್ ಅವರು ಎರಡನೇ ಸ್ಥಾನಕ್ಕೆ ಬಂದರು. ಇನ್ನು ಮಿಥುನ ರಾಶಿ ಆದಂಥ ಕಾರ್ತಿಕ್ ಅವ್ರಿಗೆ ಗುರುಬಲ ಇತ್ತು, ಶನಿ ಬಲ ಇತ್ತು, ರಾಶಾಧಿಪತಿ ಬುಧನ ಬಲನೂ ಇತ್ತು. ಎಲ್ಲ ಫಲ ಇರೋದ್ ಕಾರಣ ಅವರು ಗೆದ್ದರು. ಲಾಭ ಸ್ಥಾನದಲ್ಲಿ ಗುರು ಇರೋದು, ಹನ್ನೊಂದನೇ ಮನೆ ಗುರು ಇರೋದ್ರಿಂದ ವಿಜಯ ಆಯಿತು, ಲಾಭ ಬಂತು ಖಂಡಿತ. ಇದು ಒಂದು ನನ್ನ ಒಂದು ಪ್ರಿಡಿಕ್ಷನ್ನು ಗೆಳೆಯರೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೆ.